ಯಾವ ಮೋದಿಯವರು ಮೂರನೇ ಬಾರಿಗೆ 240 ಸೀಟ್ಗಳನ್ನ ತಗೊಂಡ್ರು, ಅದೇ ಕಾಂಗ್ರೆಸ್ಸು UPA 1, UPA 2 ಆಗಿ 10 ವರ್ಷ ಆಡಳಿತ ಮಾಡಿದ್ಮೇಲೆ ತಗೊಂಡಿದ್ದೆಷ್ಟು? ಕೇವಲ 44. ಮೋದಿಯವರು 10 ವರ್ಷ ಆಡಳಿತ ಆದಮೇಲೆ ತಗೊಂಡಿದ್ದು 240. ನಮಸ್ತೆ ಸ್ನೇಹಿತರೆ, HN Chandrashekhar ಲೈವ್ಗೆ ಆತ್ಮೀಯವಾದಂಥ ಸ್ವಾಗತ. ಯಾಕೋ ಈ ರಾಹುಲ್ ಗಾಂಧಿ ಅವ್ರದ್ದು ಮತ್ತು ಇಂಡಿಯಾ ಅಲಯನ್ಸ್ ಅವ್ರದ್ದು ನರಳಾಟ ನಿಲ್ತಲೇ ಇಲ್ಲ ಅನಿಸುತ್ತೆ. ನೋಡಿ, ಈಗಾಗಲೇ ಶುರುವಾಗಿತ್ತು, ಮೋದಿ ಪ್ರಧಾನಮಂತ್ರಿ ಆಗಲ್ಲ, ಇಂಡಿಯಾ ಏನು NDA ಉಳಿಯೋದಿಲ್ಲ, ಯಾರು ದೊಡ್ಡ ದೊಡ್ಡ ಸಪೋರ್ಟ್ ಮಾಡೋದಿಲ್ಲ, ಇವೆಲ್ಲವೂ ನಡೀತಾ ಇತ್ತು. ಆದರೆ ಅದು ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ಎಲ್ಲವೂ ಸುಸೂತ್ರವಾಗಿ ನಡೆದು NDA ಅಲಯನ್ಸ್ನ ಎಲ್ಲರೂ ಸಪೋರ್ಟ್ ಮಾಡಿ ಈಗಾಗಲೇ 9ನೇ ತಾರೀಕು ಪ್ರಮಾಣ ವಚನಕ್ಕೂ ಸಿದ್ಧ ಆಗ್ತಾ ಇದ್ದಾರೆ ಮೋದಿಯವರು. JP Nadda ಅವರ ಮನೆಯಲ್ಲಿ ಮೀಟಿಂಗ್ ಆಯಿತು. ಜೊತೆಗೆ ಎಲೆಕ್ಷನ್ ಕಮಿಷನ್ನು ರಾಷ್ಟ್ರಪತಿಯವರನ್ನ ಭೇಟಿ ಮಾಡಿ ಅಫಿಷಿಯಲ್ ಆಗಿ ಏನೇನು ನಡೆದಿದೆ, ಯಾರ್ಯಾರು ಗೆದ್ದಿದ್ದಾರೆ ಅಂತೇಳಿ ಅಫಿಷಿಯಲ್ ಆಗಿ ಒಂದು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಆದರೆ ಈಗೊಂದು ದೊಡ್ಡದಾದಂಥ ಒಂದು ಸುದ್ದಿ ಬಂದಿದೆ. ನಿನ್ನೆವರೆಗೂ 292, 93ರಲ್ಲಿ NDA ಇದೆ ಅಂತ ಹೇಳ್ತಾ ಇದ್ರು. ಆದರೆ ರಾತ್ರೋರಾತ್ರಿ NDA ಸಂಖ್ಯೆ 303 ಆಗಿದೆ. ಹೇಗಾಯಿತು ಇದು? ಇದನ್ನು ಒಂದೆರಡು ನಿಮಿಷ ಬಿಟ್ಬಿಟ್ಟು ಡಿಸ್ಕಸ್ ಮಾಡೋಣ. ನೆಹರು ನಂತರ 60 ವರ್ಷಗಳ ನಂತರ ಮೋದಿಯವರು ಸತತ ಮೂರನೇ ಬಾರಿ ಬಹುಮತದಿಂದ, NDA ಬಹುಮತದಿಂದ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. BJPಗೆ 240 ಸೀಟ್ಗಳು ಬಂದಿದೆ. ಸ್ವಂತ ಬಹುಮತಕ್ಕೆ 32 ಸೀಟ್ಗಳು ಬರಬೇಕಾಗಿತ್ತು, ಅಷ್ಟೇ ಕಡಿಮೆ ಬಂದಿರತಕ್ಕಂಥದ್ದು. ಆದರೆ ವಾತಾವರಣ ಯಾವ ರೀತಿ ಇದೆ ನೋಡಿ, ಇಡೀ ದೇಶದಲ್ಲಿ ಭಾಳ ಮಜಾ ಇದೆ. ಯಾವ ಪಕ್ಷಕ್ಕೆ 240 ಸೀಟ್ಗಳು ಬಂದಿದೆ ಮತ್ತು ಯಾವ NDAಗೆ ಅತ್ಯಂತ ಬಹುಮತ ಬಂದಿದೆ, ಆ BJP ಪಕ್ಷ ಇಂಟ್ರಾಸ್ಪೆಕ್ಷನಲ್ಲಿ ಕೂತಿದೆ, ಆತ್ಮಾವಲೋಕನದಲ್ಲಿ ಕೂತಿದೆ. ಸೀರಿಯಸ್ ಆಗಿ ಏನು ನಡೀತಾ ಇದೆ, ಗ್ರೌಂಡಲ್ಲಿ ಏನು ನಡೀತು, ಎಲ್ಲ ರಿಪೋರ್ಟ್ಗಳನ್ನ ತರಿಸ್ಕೊತಾ ಇದ್ದಾರೆ. ಅಲ್ಲಿನ ಏನು ರಾಜ್ಯಗಳ ಅಧ್ಯಕ್ಷಗಳು ನೈತಿಕ ಜವಾಬ್ದಾರಿ ಹೊತ್ತು ರಾಜೀನಾಮೆ ಕೊಡ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಫಡ್ನವೀಸ್ ಅವರು ನನಗೆ ದಯಮಾಡಿ ಉಪಮುಖ್ಯಮಂತ್ರಿಯಿಂದ ನನಗೆ ಬಿಡುಗಡೆ ಮಾಡಿ ನನ್ನ ಪಕ್ಷ ಕಟ್ಟಬೇಕು ಅಂತೇಳಿ ಸೀರಿಯಸ್ ಆಗಿ ತನ್ನ ಪದಕ್ಕೆ ರಾಜೀನಾಮೆ ಕೊಡಲಿಕ್ಕೆ ಕೊಟ್ಟಿದ್ದಾರೆ. ಮೋದಿಯವರು ಕೂಡ ತುಂಬ ಸೀರಿಯಸ್ ಆಗಿ ಎಲ್ಲೆಲ್ಲಿ ತಪ್ಪುಗಳಾಯಿತು, ಎಲ್ಲೆಲ್ಲಿ ಲೋಪಗಳಾಯಿತು, ಏನೇನು ಆಗಬೇಕಾಗಿತ್ತು, ಎಲ್ಲಿ ತೊಂದರೆ ಆಯಿತು ಅಂತೇಳಿ ಇಡೀ ದೇಶದ ಗ್ರೌಂಡ್ ರಿಪೋರ್ಟನ್ನು ತರ್ಸ್ಕೊಂಡು ಕೂತಿದ್ದಾರೆ. ಇಡೀ ಪಕ್ಷ ಸೀರಿಯಸ್ ಆಗಿ ಆತ್ಮಾವಲೋಕನದಲ್ಲಿ ತೊಡಗಿದೆ.
ಮುಂದೆ ಯಾವತ್ತೂ ಈ ಥರ ತಪ್ಪಾಗಬಾರ್ದು ಅಂಥೇಳಿ. ಆದರೆ ಕೇವಲ 99 ಸೀಟ್ ಬಂದಿರತಕ್ಕಂಥ ಕಾಂಗ್ರೆಸ್ಸು ಫುಲ್ ಸೆಲೆಬ್ರೇಷನ್ ಮಾಡು, ಭಾಳ ಸೆಲೆಬ್ರೇಷನ್. ಏನು ಪ್ರೆಸ್ ಮೀಟ್ ಮೇಲೆ ಪ್ರೆಸ್ ಮೀಟ್ ಮಾಡ್ತಾರೆ, ಪ್ರೆಸ್ ಅವ್ರು ಸಿಕ್ಕರೆ ಕುಣಿದಾಡ್ತಾರೆ, ಸೆಲೆಬ್ರೇಷನ್ಗಳು ನಡೀತಾ ಇದೆ, ರಾಜ್ಯಗಳಲ್ಲಿ ಸೆಲೆಬ್ರೇಷನ್ ನಡೀತಾ ಇದೆ. ಯಾವ ಮೋದಿಯವರು ಮೂರನೇ ಬಾರಿಗೆ 240 ಸೀಟ್ಗಳನ್ನ ತಗೊಂಡ್ರು, ಅದೇ ಕಾಂಗ್ರೆಸ್ಸು UPA 1 UPA 2 ಆಗಿ 10 ವರ್ಷ ಆಡಳಿತ ಮಾಡಿದ್ಮೇಲೆ ತಗೊಂಡಿದ್ದೆಷ್ಟು? ಕೇವಲ 44. ಮೋದಿಯವರು 10 ವರ್ಷ ಆಡಳಿತ ಆದಮೇಲೆ ತಗೊಂಡಿದ್ದು 240. ಕಾಂಗ್ರೆಸ್ನ ಈ ಸೆಲೆಬ್ರೇಷನ್ ನೋಡಿ, ಇಂಟ್ರೋಸ್ಪೆಕ್ಷನ್ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ಮಧ್ಯಪ್ರದೇಶದಲ್ಲಿ ಪೂರ್ತಿ ಸ್ವೀಪ್ ಆಗೋದ್ರು, ಗುಜರಾತಲ್ಲಿ ಗೆದ್ದಿರ್ತಕ್ಕಂಥದ್ದು ಕೇವಲ ಒಂದು, ಹಿಮಾಚಲ ಪ್ರದೇಶದಲ್ಲಿ ಇವ್ರದೇ ಸರ್ಕಾರ ಇದೆ, ಒಂದೇ ಒಂದು ಸೀಟ್ ಗೆಲ್ಲಕ್ಕಾಗಿಲ್ಲ, 4ಕ್ಕೆ 4 ವಾಶೌಟು. ಕರ್ನಾಟಕದಲ್ಲಿ ಇವ್ರದೇ ಸರ್ಕಾರ ಇದೆ, ಡಬಲ್ ಡಿಜಿಟ್ ಮುತ್ತಕ್ಕಾಗಿಲ್ಲ. ತೆಲಂಗಾಣದಲ್ಲಿ ಕಾಂಗ್ರೆಸ್ನ ಸರ್ಕಾರ ಇದೆ, BJPಗೆ 8 ಸೀಟ್ ಬಂದಿದೆ 17ರಲ್ಲಿ. ಕಾಂಗ್ರೆಸ್ ವೆಸ್ಟ್ ಬೆಂಗಾಲಲ್ಲಿ ಖಾತೆನೇ ತೆಗೆಯೋಕ್ಕಾಗಿಲ್ಲ, 0. ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಾರ್ಟಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೆ, ಇವರು ಪರ್ಫಾರ್ಮೆನ್ಸ್ ಮಾಡಿಲ್ಲ. ಹೀಗೆ ಇಡೀ ದೇಶದಲ್ಲಿ ಇವ್ರದ್ದೇನು ಬದಲಾವಣೆ ಆಗಿಲ್ಲ ಚಿತ್ರಣ. ಎಲ್ಲೆಲ್ಲಿ 1-2 ಸೀಟ್ಗಳು ಬರ್ತಿದೆ ಆ ರಾಜ್ಯಗಳಲ್ಲಿ ಸರಿ 0 ಸುತ್ತಿದ್ದಾರೆ. ಆದರೆ ಮೋದಿಗೆ ನೈತಿಕವಾಗಿ ಸೋಲಾಗಿದೆ, ಮೋದಿಗೆ PM ಆಗೋದಕ್ಕೆ ಅಧಿಕಾರ ಇಲ್ಲ, ನೈತಿಕತೆ ಇಲ್ಲ. ಯಾವ ನೈತಿಕತೆ ಬಗ್ಗೆ ಮಾತಾಡ್ತೀರಾ? 1984 ಆದಮೇಲೆ ಕಾಂಗ್ರೆಸ್ಗೆ ಬಹುಮತವೇ ಬಂದಿಲ್ಲ. PV Narasimha Rao ಅವರು ಪ್ರಧಾನಮಂತ್ರಿ ಆಗಿದ್ದಾಗಲೂ 200 ಚಿಲ್ಲರೆ ಅಷ್ಟೇ ಸೀಟ್ ಬಂದಿದ್ದು. UPA ಸರ್ಕಾರವನ್ನು ಕಾಂಗ್ರೆಸ್ ಮಾಡಿದಾಗ UPA 1ನಲ್ಲಿ ಕೇವಲ 145 ಸೀಟ್ ಅಷ್ಟೇ ಬಂದಿದ್ದು. UPA 2 ಮಾಡಿದಾಗ 206. BJP ಇವತ್ತಿನ ಸೀಟ್ ಏನಿದೆ 210, ಇದು 10ಕ್ಕೂ ಯಾವತ್ತೂ ಬಂದಿರಲಿಲ್ಲ. ನೀವು ಇವತ್ತು ಹೇಳ್ತೀರಿ ಮೋದಿಗೆ ನೈತಿಕತೆ ಏನಿದೆ ಅಂತ ಹೇಳಿ. 240 ಬಂದವರಿಗೆ ನೈತಿಕತೆ ಇಲ್ವೋ ಅಥವಾ 99 ಬಂದವರಿಗೆ ನೈತಿಕತೆ ಇಲ್ವೋ? ಯಾರು ನೈತಿಕತೆ ಬಗ್ಗೆ ಮಾತಾಡಬೇಕು? ಮೋದಿಯವರ ನೈತಿಕತೆ ಬಗ್ಗೆ ಮಾತಾಡ್ತಾರೆ. ಮೋದಿಯವರು 400 ಪಾರ್ ಅಂತ ಹೇಳಿದರು, ಎಲ್ಲಿ ಬರಲಿಲ್ಲ ಅಂಥೇಳಿ. ಅರೆ, ಇದೇ ರಾಹುಲ್ ಗಾಂಧಿ ಹೇಳಿದ್ದು ಮೋದಿಗೆ 150ಕ್ಕಿಂತ ಹೆಚ್ಚು ಸೀಟ್ ಬರೋದಿಲ್ಲ ಅಂಥೇಳಿ. ಬರೆದಿಟ್ಕೊಳ್ಳಿ, ಮೋದಿ ಪ್ರಧಾನಮಂತ್ರಿ ಆಗೋದಿಲ್ಲ ಅಂತ ಹೇಳಿದರೆ ರಾಹುಲ್ ಗಾಂಧಿ ಅವರೇ, ನಿಮ್ಮ ನೈತಿಕತೆ ಏನಾಯ್ತು ಹಾಗಾದ್ರೆ? ಸ್ಟ್ರೈಕ್ ರೇಟ್ನ ನೋಡ್ಕೊಂಬನ್ನಿ, ಕಾಂಗ್ರೆಸ್ಸು ಮತ್ತು BJPಯ ಸ್ಟ್ರೈಕ್ ರೇಟ್ ನೋಡ್ಕೊಂಬನ್ನಿ. ಕಾಂಗ್ರೆಸ್ಸು ಈ ಬಾರಿ 328 ಸೀಟಲ್ಲಿ ನಿಂತಿತ್ತು, ಗೆದ್ದದ್ದು 99. ಅಂದರೆ ಸ್ಟ್ರೈಕ್ ರೇಟ್ ಎಷ್ಟು? ಸುಮಾರು 30%. ಆದರೆ BJP ನಿಂತಿದ್ದು 441, ಗೆದ್ದದ್ದು 240. ಸ್ಟ್ರೈಕ್ ರೇಟ್ ಎಷ್ಟು? 54%.
ಸೀಟಲ್ಲೂ ಅತಿ ಹೆಚ್ಚು ಗೆದ್ದಿದ್ದಾರೆ, ಸ್ಟ್ರೈಕ್ ರೇಟಲ್ಲೂ ಅತಿ ಹೆಚ್ಚು ಗೆದ್ದಿದ್ದಾರೆ, ಜಿಯೋಗ್ರಫಿಕಲ್ ಏರಿಯಾದಲ್ಲೂ ಕೂಡ BJP ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೆ. ಆದರೆ ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲ. ಎಲ್ಲಿ ತಪ್ಪಾಗಿದೆ, ಎಲ್ಲಿ ಒಳೊಳಗಡೆ ಏನಾದ್ರು ಹೆಚ್ಚು ಕಡಿಮೆ ಆಗಿದೆ. ಜೊತೆಗೆ ಬಹಳ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂತ ಹೇಳಿದ್ರೆ ಸುಮಾರು 33 ಸೀಟ್ಗಳನ್ನು ಕೆಲವೇ ಮತಗಳ ಅಂತರದಲ್ಲಿ BJP ಸೋತಿದೆ. ಎಷ್ಟು? 33. ಅದಕ್ಕೆ ವೋಟಿಂಗ್ ಪರ್ಸೆಂಟೇಜು ಕಡಿಮೆ ಆಗಿದ್ದು ಕಾರಣ ಆಗಿರ್ಬೋದು, ಅಥವಾ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದ್ದು ಕಾರಣ ಆಗಿರ್ಬೋದು, ನಮ್ಮ ನಮ್ಮ ನಾಯಕರುಗಳಲ್ಲೇ ಎಲ್ಲೋ ಕೆಲವು ಕಡೆ ಸಮನ್ವಯದ ಕೊರತೆ ಆಗಿದ್ದು ಕಾರಣ ಆಗಿರ್ಬೋದು. ಈ ಎಲ್ಲ ಕಾರಣದಿಂದ ಆ 33 ಸೀಟ್ ಬಂದಿದ್ದರೆ ಕಂಫರ್ಟಬಲಾಗಿ ಮೆಜಾರಿಟಿ ಆಗೋಗಿರೋದು BJPದೇ, ಕಂಫರ್ಟಬಲಾಗಿ 272 ಕ್ರಾಸ್ ಮಾಡಿರೋದು. ಆದರೆ ಆಗಿರ್ತಕ್ಕಂಥ ತಪ್ಪನ್ನು ಸಂಪೂರ್ಣವಾಗಿ ಸ್ವೀಕರಿಸಿ ಮತ್ತೆ ಯಾವತ್ತೂ ಈ ತಪ್ಪಾಗದ ರೀತಿಯಲ್ಲಿ ಮೋದಿ ನೋಡ್ಕೊಳ್ತಾ ಇದ್ದಾರೆ. ಇದು ಎಲ್ಲ ಆಪೋಸಿಷನ್ ಪಾರ್ಟಿಗಳಿಗೆ ಎಚ್ಚರಿಕೆ ಗಂಟೆ ಆಗಬೇಕು. ಮೋದಿಯವರು ರಿವರ್ಸಲ್ ಮೋಡ್ಗೆ ಬಂದಾಗಿದೆ. ಮೋದಿಯವರು ಪುಟಿದೇಳ್ತಾ ಇದ್ದಾರೆ. ಮೋದಿ ರಿಕವರಿ ಮೋಡಲ್ಲಿದ್ದಾರೆ. ತಮ್ಮ ಪಕ್ಷದಿಂದ ಆಗಿರ್ತಕ್ಕಂಥ ಎಲ್ಲ ತಪ್ಪುಗಳನ್ನು ಗುರುತಿಸ್ತಾ ಇದ್ದಾರೆ. ಅದು ಭವಿಷ್ಯದಲ್ಲಿ ರಿಪೀಟ್ ಆಗದೆ ಇರೋ ಹಾಗೆ ಅದನ್ನು ರಿಪೇರಿ ಮಾಡೋದಕ್ಕೂ ಈಗಾಗಲೇ ಕಾರ್ಯಕ್ರಮಗಳು ರೆಡಿ ಆಗ್ತಾ ಇದ್ದಾವೆ. ಜೊತೆಗೆ NDA ಬಲಿಷ್ಠವಾಗಿ ಒಟ್ಟಿಗೆ ಇದೆ. ಅದೇ ಇಂಡಿಯಾ ಅಲಯನ್ಸು ಚಿಂದಿ ಚಿಂದಿಯಾಗಿ ಹೋಗ್ತಾ ಇದೆ. ಈಗಾಗಲೇ ಆಮ್ ಆದ್ಮಿ ಪಾರ್ಟಿಯ ದೆಹಲಿಯ ಮಂತ್ರಿ ಹೇಳ್ತಾ ಇದ್ದಾರೆ, ನಮ್ಮದು ಕಾಂಗ್ರೆಸ್ ಜೊತೆ ಅಲಯನ್ಸ್ ಮುಗೀತು, ಕೇವಲ ಲೋಕಸಭೆಗೆ ಅಷ್ಟೇ ಇತ್ತು, ಮುಂದೆ ಬರ್ತಕ್ಕಂಥ ವಿಧಾನಸಭೆಗೆ ನಾವು ಒಬ್ಬರೇ ಹೋಗ್ತೇವೆ, ಕಾಂಗ್ರೆಸ್ ಜೊತೆ ಹೋಗೋದಿಲ್ಲ ಅಂಥೇಳಿ. ಇಂಡಿಯಾಲೇ ಇದು ಚುನಾವಣೆಗೆ ಮುಂಚೆನೇ ಮಮತಾ ಬ್ಯಾನರ್ಜಿ ಕಾಂಗ್ರೆಸ್ಸನ್ನು ದೂರ ಇಟ್ಟಿದ್ರು, ಆಮ್ ಆದ್ಮಿ ಪಕ್ಷ ಪಂಜಾಬಲ್ಲಿ ದೂರ ಇಟ್ಟಿತ್ತು, CPM ಕೇರಳದಲ್ಲಿ ದೂರ ಇಟ್ಟಿತ್ತು. ಇವರು ಕೇವಲ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಒಟ್ಟಿಗೆ ಬಂದಿದ್ದರು, ಮೋದಿಯನ್ನು ಸೋಲಿಸಲೇಬೇಕು ಅಂತೇಳಿ. ಈಗ ಆ ಉದ್ದೇಶ ಈಡೇರಿಲ್ಲ. ಇನ್ನು ಎಷ್ಟು ದಿವಸ ಇಂಡಿಯಾ ಅಲಯನ್ಸ್ ಇರುತ್ತೆ ದೇವರೇ ಬಲ್ಲ. ಉದ್ಧವ್ ಠಾಕ್ರೆ ಮತ್ತೆ ವಾಪಸ್ಸು NDAಗೆ ಬರ್ತಾ ಇದ್ದಾರೆ ಅಂತೇಳಿ ರಾಣಾ ಹೇಳ್ತಾ ಇದ್ದಾರೆ. DMKಗೂ ಕೂಡ NDA ಅಪತ್ಯ ಅಲ್ಲ. ಹಾಗಾಗಿ ಭವಿಷ್ಯದಲ್ಲಿ NDA ಮತ್ತಷ್ಟು ಬಲಶಾಲಿ ಆಗುತ್ತೆ. ಜೊತೆಗೆ ಇವತ್ತು ಏನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇತ್ತಲ್ಲ, ಈಗಾಗಲೇ 303 ಆಗಿದೆ ಅಂತೇಳಿ ನೋಡಿ. ಈ ಇಂಡಿಪೆಂಡೆಂಟ್ಗಳು ಅಂದರೆ ಇಂಡಿಯಾ ಅಲಯನ್ಸ್ ಜೊತೆಗೂ ಇಲ್ಲದೆ NDA ಜೊತೆನೇ ಇಲ್ಲದೆ ಇರ್ತಕ್ಕಂತಹ ಪಕ್ಷಗಳು ಮತ್ತು ಇಂಡಿಪೆಂಡೆಂಟ್ಗಳು 17 ಜನ ಗೆದ್ದಿದ್ರು. ಅದರಲ್ಲಿ YSRCP 4, BJD 1 ಮತ್ತು ಇತರ ಸಣ್ಣ ಪುಟ್ಟ ಪಕ್ಷಗಳು ಏನು VPP 1, ZPM 1, ASKPR 1, AIMIM 1, BAP 1, SKM 1, ಇಂಡಿಪೆಂಡೆಂಟ್ಗಳು 7 ಜನ. ಇದರಲ್ಲಿ 10 ಜನ ಈಗಾಗಲೇ NDAಗೆ ಸಪೋರ್ಟನ್ನು ಘೋಷಿಸಿದ್ದಾರೆ. ಹಾಗಾಗಿ ಸಂಖ್ಯೆ ಈಗಾಗಲೇ 300 ದಾಟಿ 303 ಆಗಿದೆ.
ಇನ್ನು ಮೋದಿಯವರನ್ನು ತಡೆಯೋರು ಯಾರೂ ಇಲ್ಲ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸೋಣ. ಜೈ ಹಿಂದ್, ನಮಸ್ಕಾರ. ದಯಮಾಡಿ HN Chandrashekhar ಲೈವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರ ಹತ್ರ ಸಬ್ಸ್ಕ್ರೈಬ್ ಮಾಡಿಸಿ. ನಮಸ್ಕಾರ.